Hello, welcome to my YouTube channel. ಇವಾಗ ಇವಾಗ ಯಾಕೋ ಒಂದು ಸ್ವಲ್ಪ ವಿಡಿಯೋ ಹಾಕೋದು ತುಂಬಾ ಲೇಟ್ ಆಗ್ತಾಯಿದೆ. ಲೇಟ್ ಆಗ್ತಾಯಿದೆ ಅಂತಂದ್ರೂ ಇವಾಗ ಸದ್ಯದಲ್ಲಿ ಯಾವುದೂ ವಿಡಿಯೋ ಹಾಕಿಲ್ಲ. ಸೊ ಇನ್ಮೇಲಾದ್ರೂ ಒಂದು ಸ್ವಲ್ಪ ನೋಡೋಣ, ವಿಡಿಯೋ ಹಾಕಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಊರಿಗೆ ಬಂದಿದ್ದೆ ಗುರ್ಲಾಪುರಕ್ಕೆ. ಸೊ ಪೂಜೆ ಇತ್ತು, ಲಕ್ಷ್ಮೀ ಪೂಜೆ. ಸೊ ನಾನು ಸಾಗರ್ ಇಬ್ಬರು ಕೂಡಿ ನಿನ್ನೆನೇ ಬಂದ್ವಿ. ಸೊ ಬಂದಮೇಲೆ ಎಲ್ಲ ಪೂಜೆ ಎಲ್ಲ ಅತ್ತೆ ಎಲ್ಲ ಮುಗಿಸ್ಕೊಂಡಿದ್ರು. ಬೆಳಗ್ಗೆನೇ ಬೇಗ ಎದ್ದು ಅವರೆಲ್ಲ ಪೂಜೆ ಮುಗಿಸ್ಕೊಂಡಿದ್ರು. ನಾವು ಮಧ್ಯಾಹ್ನ ಒಂದು ಸ್ವಲ್ಪ ಅಷ್ಟೇ ಉಡೇಕಿ ಸಾಮಾನೆಲ್ಲ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿದರು. ಬೇಗನೆ ಎದ್ದು ಒಂದು ಐದು ಗಂಟೆಗೇನೋ ಎದ್ದಿದ್ರು. ಬೆಳ ಬೆಳಗಿನ ಜಾವನೇ ಬೇಗ ಎದ್ದು ಎಲ್ಲ ಪೂಜೆ ಮುಗಿಸಿರ್ತಾರೆ. ಈ ಥರ ಯಾವ್ದಾದ್ರು ಲಕ್ಷ್ಮೀ ಪೂಜೆ ಇದ್ದರೆ ಬೇಗನೆ ಎದ್ದು ಮುಗಿಸಿರ್ತಾರೆ. ಸೊ ಆದಷ್ಟು ಪೂಜೆ ಎಲ್ಲ ಮುಗ್ದಿತ್ತು. ನಾವು ಒಂದು ಸ್ವಲ್ಪ ಮೇನ್ ಮೇನ್ ಡೆಕೋರೇಷನ್ ಅಷ್ಟೇ ಇತ್ತು. ಸೊ ಅದನ್ನು ಎಲ್ಲ ಮಾಡ್ಕೊಳ್ತಾ ಇದ್ವಿ. ಉಡಿ ತುಂಬ್ಕೋಕೆ ಮುತ್ತೈದೆಯರೆಲ್ಲರೂ ಬಂದಿದ್ದರು. ಒಂದು ಹತ್ತು ಹನ್ನೊಂದು ಜನ ಉಡಿ ತುಂಬ, ಒಂದು ಹತ್ತು ಹದಿನೈದು ಜನಕ್ಕೆ ಉಡಿ ತುಂಬ್ತಾರೆ. ಸೊ ಅವರು ಎಲ್ಲ ಬಂದಿದ್ರಲ್ಲ ಉಡಿ ತುಂಬ್ಕೋಕೆ, ಅವರು ಆರತಿ ತೊಗೊಂಬಂದಿದ್ರು, ಮನೆಯಿಂದ ಆರತಿ ಹೇಳಿರ್ತಾರೆ. ಸೊ ಆರತಿ ತೊಗೊಂಬಂದಿರು. ಸೊ ಅವನ್ನೆಲ್ಲ ದೇವ್ರ ಮುಂದೆ ಇಟ್ಟು ಇದು ಮಾಡಿಕೊಂಡು ಅವರು ಉಡಿ ತುಂಬ್ಕೋಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಮನೆ ಬಂದರೆ ಎಲ್ಲರೂ ಯಾರು ಈ ಮನೇಲಿ ಬಂದರೆ ಯಾರೂ ಖಾಲಿ ಇರೋದಿಲ್ಲ. ಆಲ್ಮೋಸ್ಟು ಎಲ್ಲರೂ ಏನೇನಾಗುತ್ತೋ ಅವ್ರವ್ರ ಕೈಲಾಗುತ್ತೋ ಎಲ್ಲರೂ ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲರೂ ಬ್ಯುಸಿ ಇದ್ದರು ಆಲ್ಮೋಸ್ಟು. ಉಡಿ ತುಂಬೋಕ್ಕೆ ಹಂಗ್ನೂಲಾಗಲಿ ಮತ್ತು ಎಲ್ಲ ಬಾಣ ನೈವೇದ್ಯ ಮತ್ತು ದೇವರಿಗೆ ನೈವೇದ್ಯ ಮಾಡೋದಾಗಲಿ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಎಲ್ಲ ಒಂದು ಸ್ವಲ್ಪ ಮೇನ್ ಮೇನ್ ಎಲ್ಲ ಒಂದು ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ಈ ಕಡೆ ಹೋಳ್ಗೆ ಮತ್ತು ಎಲ್ಲ ರೆಡಿ ಆಗ್ತಾಯಿದ್ವು. ಲಕ್ಷ್ಮೀ ಪೂಜೆ ಅಂದರೆ ಬಜ್ಜಿ, ಹೋಳ್ಗೆ ಇವೆಲ್ಲ ಥರ ಬ ಇದು ಹಬ್ಬದ ಊಟ ಬೇಕೇ ಬೇಕು. ಯಾವ್ದಾರು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಖಂಡಿತ ಹಬ್ಬದ ಊಟ ಆಗೇ ಆಗುತ್ತೆ. ಸೊ ಅದನ್ನೇ ಎಲ್ಲ ರೆಡಿ ಮಾಡ್ತಾಯಿದ್ರು ದೇವರಿಗೆ. ಮತ್ತು ಏನೇನು ನೈವೇದ್ಯ ಮಾಡಿರ್ತೀವಲ್ಲ, ಸೊ ಅದನ್ನೆಲ್ಲ ದೇವರಿಗೆ ನೈವೇದ್ಯ ಮಾಡ್ಕೊಂಬಂದು ಅತ್ತೆ ತಂದು ಇಡ್ತಾಯಿದ್ರು. ಸೊ ಅದನ್ನ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ಉಡಿ ತುಂಬೋಕೆ ಎಲ್ಲ ರೆಡಿಯಾಗಿದ್ದರು. ಸೊ ಪವಿತ್ರ ಎಲ್ಲರಿಗೂ ಅರಿಶಿನ ಹಚ್ಕೊಂಬಂದ್ಲು. ಆಮೇಲೆ ನಾನು ಎಲ್ಲರಿಗೂ ಕುಂಕುಮ ಹಚ್ಕೊಂಬಂದೆ. ಆಮೇಲೆ ಪವಿತ್ರ ಉಡಿ ತುಂಬ್ತಾ ಇದ್ಲು. ಸೊ ನಾನು ಅದನ್ನ ವೀಡಿಯೋ ಮಾಡ್ಕೋತೀನಿ, ನೀನು ಎಲ್ಲರಿಗೂ ಉಡಿ ತುಂಬ್ಕೊಂಬಿಡು, ಆಮೇಲೆ ನಾ ಎಲ್ಲ ಕಾಲು ನಮಸ್ಕಾರ ಮಾಡ್ಕೊಂಡು ಇದು ಮಾಡ್ತೀವಿ ಅಂತೇಳಿ. ಸೊ ಇಷ್ಟೆಲ್ಲ ಮಾಡ್ಕೊಂಡ್ವಿ. ಆಮೇಲೆ ಅವರು ಡೈರೆಕ್ಟಾಗಿ ಉಡಿ ತುಂಬಿಕೊಂಡು ಮುತ್ತೈದೆಯರೆಲ್ಲರೂ ಊಟ ಮಾಡ್ತಾರೆ. ಸೊ ಅದನ್ನು ನೆಕ್ಸ್ಟ್ ಮತ್ತೆ ತೋರಿಸ್ತೀನಿ. ಇಲ್ಲೆಲ್ಲರೂ ಉಡಿ ತುಂಬ್ಕೊಳ್ತಾ ಇದ್ದಾರೆ. ಮತ್ತು ಊಟಕ್ಕೂ ಒಂದು ಸ್ವಲ್ಪ ಜನಕ್ಕೆ ಹೇಳಿದರು. ಸೊ ಅವರು ಊಟಕ್ಕೂ ಎಲ್ಲರೂ ಬಂದಿದ್ದರು. ಸಾಮ್ಗಳಾಯಿತು, ಎಲ್ಲರೂ ಆಯಿತು, ಎಲ್ಲರೂ ರೆಡಿಯಾಗಿ ಕೂತಿದ್ರು. ಸೊ ಇಲ್ಲಿ ಉಡಿ ತುಂಬ್ಕೋದನ್ನು ನಡೀತಾ ಇತ್ತು. ಇಲ್ಲಿ ಊಟಕ್ಕೂ ಎಲ್ಲ ಥರ ಮಾಡಿದರು. ಶಾಂಡ್ಗಿ, ಹೋಳ್ಗೆ ಮತ್ತು ಬಜ್ಜಿ ಮತ್ತು ರೊಟ್ಟಿ, ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ ಮತ್ತು ಅನ್ನ, ಸಾಂಬಾರು, ಕುರ್ಮಾ ಮತ್ತು ಕೋಸಂಬರಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು. ಸೊ ಬೆ ಹೋಳ್ಗೆ ಜೋಡಿ ಹಾಕೋಕ್ಕೆ ಬೆಲ್ಲದ ಹಾಲು ಆಲ್ಮೋಸ್ಟ್ ಎಲ್ಲನೂ ರೆಡಿ ಆಗಿತ್ತು. ಆಮೇಲೆ ಊಟಕ್ಕೆಲ್ಲ ರೆಡಿ ಆದಮೇಲೆ ಉಡಿ ಎಲ್ಲ ತುಂಬ್ಕೊಂಡ್ಮೇಲೆ ಮಂಗಳಾರತಿ ಅಂದು ಆಮೇಲೆ ಎಲ್ಲರೂ ಊಟ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ಮಂಗಳಾರತಿಗೆ ರೆಡಿ ಮಾಡ್ತಾಯಿದ್ರು.
ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದಿರಿ ಗುರುವರ ಶಾಂತಿಯ ಬೀರಿದಿರಿ. ಗುರು ರಾಜ್ಯ ಸಿದ್ಧಾರೂಢ ಸಮರ್ಥಗ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ. ಶರಣ ಭಜಕರ ದುರಿತ ವೃಂದವ ತ್ವರಿತದಿ ನಾಶಿಸಿರಿ ಗುರುವರ ತ್ವರಿತದಿ ನಾಶಿಸಿದಿ. ಪರ ಪುಲತಾಪುರ ದೈವದಿಂದದಿ ನಿತ್ಯದಿ ವಾಸಿಸಿದಿ ನಾರತಿಯ ಗುರುವರ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ. ಓಂ ಜಯ ಗುರು ಬಸವೇಶ ಭಕ್ತ ಜನಭಾಗ್ಯ ಶಿವೋದಯ ವೀರಶೈವ ವಿಡನೆ ಶರಣಾಗತ ರಕ್ಷಕ ಚಿತ್ತಿಗಳ ಪ್ರಭಾಮಯ ಜಗದಾದಿ ದೇಶಿಕಾ ಪುರಾತನ ಪುಂಗ ವೈಶಾಂಬೋಯ್. ಓಂ ವಾಗರ್ತ್ಯೋ ಸಂತೃಪ್ತೋ ಜಗದರ್ಪಿತ್ರ ವಂದೇ ಪಾರ್ವತಿ ಪರಮೇಶ್ವರೋ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ವಿನುಂ ನಾದಂ ಕುಲಾತೀತಂ ತಸ್ಮೈ ಶ್ರೀ ಗುರುವೇ ನಮಾಮಿ. ಸಾಂಬ ಜಯ ನಮಃ ಪಾರ್ವತಿ ಶಿವರ ಮಹಾದೇವ್. ಬೆಳಗಪ್ನಿ ಅಲ್ಲಿ ಗಪ್ರೆ ಕಾಲ
ಬೆಂಕಿ ಐತಿ ಪತ್ತಾಳು. ಅದಿದಾಗಲಿ ಗಪ್ಪ.
ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ ನೀವು, ಅವ್ರು ಆಟೆ ಬರ್ತಾರೆ.
ಹಾಂ, ಮುಂದಲ್ಲಿ ಗಪ್ಪ ಒಂದೈತೆ.
ಅದ ಮುಂದೆ ಬೆಳಗೋದೈತೆ ಅದ.
ತೊಂದೇನ್ ತಗೋ. ಪಯ್ಯ ತಗೋ. ಅವ್ರ ಕೊಟ್ಟು ಬರ್ರಿ ಅದ.
ಬಿಡ ಫೋನ್ ಹಿಂದರೆ ಲಕ್ಷ್ಮೀ ಬರಾತೇಳಿಂದ.
ಒಬ್ಬೊಬ್ರು ಮಾಡಿ ಬರ್ರಿ. ಎಲ್ಲಾರು ಒಮ್ಮೆ ಎದುರು ಮಾಡ್ಬೇಕು.
ಆಯಿಗೆ ಹಚ್ಕೊಡ್ತಂಗೆ ಬಾ ಆಯಿಗೆ.
ಬರ್ತಾವ.
ಇಲ್ಲಿ ಮಂಗಳಾರತಿ ಎಲ್ಲ ಅಂದಮೇಲೆ ಆ ಊಟಕ್ಕೆ ಸಜ್ಜು ಮಾಡ್ತಾಯಿದ್ರು, ಎಲೆ ಹಚ್ತಾಯಿದ್ರು. ಸೊ ಊಟಕ್ಕೆ ಎಲೆ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಅತ್ತೆ ಮತ್ತು ಅಕ್ಕ. ಸೊ ನಾವು ಒಂದು ನಾನು ಮತ್ತು ಪವಿತ್ರ ಎಲ್ಲ ಹಚ್ಕೊಡ್ತಾಯಿದ್ರು, ಎಲ್ಲ ನಾವು ಹೋಗಿ ಕೊಟ್ಟು ಬರ್ತಾಯಿದ್ವಿ. ಸೊ ಅದೇ ಊಟಕ್ಕೆ ಹಚ್ಚೋದನ್ನು ಏನೇನು ಮಾಡಿದ್ದಾರೆ ಅಂತ ಎಲ್ಲ ಚಪಾತಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ರು. ಬಜ್ಜಿಗೆ ಮತ್ತು ಸಂಡ್ಗೆ ಹಾಕೋಕೆಲ್ಲ ಪ್ಲೇಟ್ಸು ಎಲ್ಲ ರೆಡಿ ಮಾಡಿದರು. ಹಾಗೆ ಎಲ್ಲರಿಗೂ ಊಟಕ್ಕೆ ಕೊಟ್ಟು ಮತ್ತು ಸೊ ಇಲ್ಲಿ ಮಾರನೇ ದಿನ ಅಮಾವಾಸ್ಯೆ ಇತ್ತಲ್ಲ, ಸೊ ಅಮಾವಾಸ್ಯೆಗೆ ಎಲ್ಲ ಥರ ಗಾಡಿಗಳನ್ನು ತೊಳಿತಾ ಇದ್ದ ಕಾಂತು ಆಲ್ರೆಡಿ. ಸೊ ಸಾಗರ್ ನನ್ನ ಬಿಟ್ಟು ಮತ್ತೆ ಅವನು ವಾಪಸ್ಸು ಜಯಶಂಕರ್ಗೆ ನೈಟ್ ಡ್ಯೂಟಿ ಇತ್ತು, ಸೊ ಹೋಗ್ತಾಯಿದ್ರು. ಮತ್ತು ನೆಕ್ಸ್ಟ್ ಡೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care.